ನಾವಿವಾಗ ರಾಧಿಕಾ ಕುಮಾರಸ್ವಾಮಿ ಅಥವಾ ಸೃಜನ್ ಅಂತ ಬಂದಾಗ ಯಾರು ಅವ್ರನ್ನ ಲಾಂಚ್ ಮಾಡಿದ್ದು ಅಂತ ಇರುತ್ತೆ, ಯಾರು ಅವ್ರನ್ನ ಸಿನಿಮಾ ಇಂಡಸ್ಟ್ರಿ ಕರ್ಕೊಂಡು ಬಂದಿದ್ದು ಅಂತ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ನಮಗೆ ಗೊತ್ತಿರೋ ಪ್ರಕಾರ ನೀಲ ಮೇಘ ಶ್ಯಾಮ ಸಿನಿಮಾದ ಮೂಲಕ ರಾಧಿಕಾ ಕುಮಾರಸ್ವಾಮಿ ಮತ್ತು ಸೃಜನ್ ಅವರ ಎಂಟ್ರಿ ಆಗುತ್ತೆ ಇಂಡಸ್ಟ್ರಿಗೆ. ಹಾಗಾದ್ರೆ ಕರ್ಕೊಂಬಂದವ್ರು ಯಾರು ಗುರು ಅಂತ ನೋಡ್ತಾ ಹೋದ್ರೆ ನಿರ್ಮಾಪಕ ದೇವೇಂದ್ರ ಅವರು ಇವರಿಬ್ಬರನ್ನು ಕೂಡ ಲಾಂಚ್ ಮಾಡ್ತಾರೆ. ಸೊ ಮೊದಲು ರಾಧಿಕಾ ಕುಮಾರಸ್ವಾಮಿ ಅವರನ್ನ ಇವರೇ ಭೇಟಿಯಾಗಿದ್ದು, ಇವರೇ ಸಿನಿಮಾ ಇಂಡಸ್ಟ್ರಿ ಕರ್ಕೊಂಡು ಬಂದಿದ್ದು. ಇದೀಗ ಕ್ರೀಮ್ ಅನ್ನೋ ಅದ್ಭುತ ಸಿನಿಮಾವನ್ನ ಇಂಡಸ್ಟ್ರಿ ಕೊಡ್ತಾ ಇದ್ದಾರೆ. ಮಾರ್ಚ್ ಒಂದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಭರ್ಜರಿ ಆಕ್ಷನ್ ಮಾಡಿದ್ದಾರೆ Samyuktha Hegde. ಸೊ ಈ ಕ್ರೀಮ್ ಸಿನಿಮಾದ ಬಗ್ಗೆ ಆ್ಯಂಡ್ ಅವರ ಸಿನಿಮಾ ಜರ್ನಿಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಅನ್ನೋ ಆಸೆ ನನ್ನ ಜೊತೆ ನನ್ನ ಜೊತೆ ಇದೀಗ ನಿರ್ಮಾಪಕರಾದ ದೇವೇಂದ್ರ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ, ತಾವಾಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಕ್ರೀಮ್ ಅನ್ನೋ ಒಂದು ಆಕ್ಷನ್ ಸಿನಿಮಾ, ಒಂದು ಒಳ್ಳೆಯ ಸಂದೇಶದ ಸಿನಿಮಾ, ಮಹಿಳೆಯ ಹತ್ಯೆಯ ಹಿಂದಿನ ರೋಚಕ ಕಹಾನಿಯನ್ನ ಇಟ್ಕೊಂಡು ಬರ್ತಾ ಇದ್ದೀರಾ. ಮಾರ್ಚ್ ಒಂದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕ್ರೀಮ್ ಸಿನಿಮಾದ ಬಗ್ಗೆ ನಿಮ್ಮ ಮಾತುಗಳು ಸರ್. ಯಾಕೆ ಒಪ್ಕೊಂಡ್ರಿ, ಯಾಕೆ ಇಷ್ಟ ಆಯ್ತು ಈ ಕತೆ ಅಂತ ಹೇಳಿ?
ಮೇಡಮ್, ಆ್ಯಕ್ಚುಲಾಗಿ ನಾವು ಬಂದಿದ್ದು ಅಗ್ನಿ ಶ್ರೀಧರ್ ಸರ್ ಅವ್ರ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ ಈ ಇಂಡಸ್ಟ್ರಿಗೆ ಬಂದ್ವಿ. ಬಂದಾಗ ಏನಾಯಿತು, ಅವ್ರ ಜೊತೆ ಹೋಗಿ ಕೂತಾಗ ಒಂದು ಭೂಗತ ಜಗತ್ತಿನ ಬಗ್ಗೆ ಕತೆ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು ನಮಗೆ. ಭೂಗತ ಜಗತ್ತಿನ ಕತೆ ಮಾಡಬೇಕು ಅಂದಾಗ ನಾವು ಅವ್ರ ಹತ್ರ ಕೂತಾಗ ಒಂದು ಒಳ್ಳೆ ಕತೆ ಬಂತು. ಆ ಕತೆ ಮಾಡೋಣ ಅಂದ್ಕೊಂಡ್ವಿ. ಆಮೇಲೆ ಕೇಳಿದ್ರು ಅಗ್ನಿ ಶ್ರೀಧರ್ ಸರು, ನೀವು ಸಮಾಜಕ್ಕೆ ಏನು ಕೊಡಬೇಕು ಅಂತಿದ್ದೀರಾ, ಈಗ ನಮ್ಮ ಜೊತೆ ಕೂತ್ಕೊಳ್ತೀರಾ, ಭೂಗತ ಕತೆ ಮಾಡ್ತೀರಾ ಅಂದರೆ ಸಮಾಜಕ್ಕೆ ಮತ್ತೆ ನೀವು ಕ್ರೈಮ್ ಕೊಡ್ತೀರಾ, ಹಂಗಾರೆ ನಿಮ್ಮ ಸೇವೆ ಏನಿದೆ ಅಂತ ಕೇಳಿದಾಗ ಹಣ ಏನು ಮಾಡಬೇಕು ಅಂತ ನಾವು ಕೇಳಿದ್ವಿ ಶ್ರೀಧರ್ ಸರ್. ಹಾಗೆ ಹೇಳಿದ್ರು, ನನ್ನ ಹತ್ರ ಒಂದು ಒಳ್ಳೆ ಕತೆ ಇದೆ, ಈ ಕತೆನ ನಾವು ಏನಕ್ಕಾಗಿ ಮಾಡಬೇಕು ಅಂದರೆ ಇವತ್ತು ಮಹಿಳೆಯರಿಗೆ ನಾವು ಸಮಾಜದಲ್ಲಿ ಒಂದು ಸಂದೇಶ ಕೊಡಬೇಕು. ಮಹಿಳೆಯರ ಹತ್ಯೆಗಳಾಗ್ತಾಯಿದೆ, ಈ ಹತ್ಯೆಗಳು ನಿಗೂಢವಾಗಿ ಆಗ್ತಾಯಿದೆ, ಏನಕ್ಕೆ ಆಗ್ತಾಯಿದೆ ಅನ್ನೋದನ್ನು ನಾವು ಸಂದೇಶ ಕೊಟ್ಟಾಗ ಆ ಹತ್ಯೆಗಳನ್ನ ಸ್ವಲ್ಪ ನಾವು ತಡಿಬೋದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಕ್ರೀಮ್ ಚಿತ್ರ ಮಾಡಿದ್ವಿ.
ಓಕೆ, ಮಾರ್ಚ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ.
ಮಾರ್ಚ್ ಒಂದಕ್ಕೆ ಈ ಚಿತ್ರ ರಿಲೀಸ್ ಆಗ್ತಾಯಿದೆ. ಹಾಗೆ ಈ ಕ್ರೀಮ್ ಚಿತ್ರದಲ್ಲಿ ಕೆಲವು ಘಟನೆಗಳನ್ನ ಹೇಳಿದ್ರೆ ನೀವು ನಿಜವಾಗ್ಲೂ ನಂಬ್ತೀರೋ ಬಿಡ್ತೀರಾ ಇಲ್ಲ, ನಮ್ಮ ಸೆಟ್ನಲ್ಲಿ ಆಗಿರೋಂಥ ಒಂದು ಸತ್ಯ ಘಟನೆ ನೀವು ತಾಳೆ ಹಾಕಿ ನೋಡ್ಬೋದು ಬೇಕಾದರೆ. ಏನಪ್ಪ ಅಂದರೆ, ಈ ಕ್ರೀಮ್ ಚಿತ್ರದಲ್ಲಿ ನಾವು ಹೆಸರು ಬದಲಾವಣೆ ಮಾಡೋಣವಾ ಅಂತ ಹೇಳ್ಬಿಟ್ಟಿದ್ರೆ ಶೂಟಿಂಗ್ ನಡೆಯೋ ಟೈಮಲ್ಲಿ ನಾವು ಹೀಗೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಎಲ್ಲರೂ ಕೂತ್ಕೊಂಡು ಮಾತಾಡುವಾಗ ಇಲ್ಲ ಕ್ರೀಮ್ ಅನ್ನೋದು ಯಾಕೋ ಸಮಂಜಸವಾಗಿಲ್ಲ, ಇನ್ನೊಂದು ಮತ್ತೊಂದು ಹೆಸರು ಇಡೋಣ ಅಂತ. ಬಟ್ ನನಗೆ ಯಾಕೋ ನನ್ನ ಒಂದು ಸಿಕ್ಸ್ ಸೆನ್ಸ್ ಏನು ಹೇಳ್ತಾ ಇತ್ತು ಅಂದರೆ, ಬೇಡ, ಈ ಕ್ರೀಮಲ್ಲಿ ಏನೋ ಒಂದು ಅದ್ಭುತವಾದ ಶಕ್ತಿ ಇದೆ, ಇದು ಕ್ರೀಮ್ ಅಂತ ಹೆಸರಿಟ್ಟ ಮೇಲೆ ಚೆನ್ನಾಗಿ ಮೂವ್ ಆಗ್ತಾಯಿದೆ ಅಂದ್ಕೊಂಡು. ಆದರೂ ಸಹ ನಾವೆಲ್ಲರೂ ಆಯಿತು, ನಾನೇನು ಮಾಡಿದೆ, ಇವತ್ತು ನಾಳೆ ಅಮಾವಾಸ್ಯೆ ಇದೆ ಬೇಡ, ನಾಡಿದ ಮೇಲೆ ಕೂತ್ಕೊಂಡು ಮಾತಾಡೋಣ ಅಂತ ಹೇಳ್ಬಿಟ್ಟು ನಾವು ಸೆಟ್ ಜೊತೆ ಮಾತಾಡುವಾಗ ಶ್ರೀಧರ್ ಸರ್ ಎಲ್ಲ ಅಣ್ಣನಿಗೆಲ್ಲ ಹೇಳ್ಬಿಟ್ಟು ನಾನು ಹೇಳ್ದೆ, ಅಣ್ಣ ಹಿಂಗೆ ಹಿಂಗೆ ಆಮೇಲೆ ಮಾತಾಡೋಣ, ಆಯಿತು ದೇವೇಂದ್ರಪ್ಪ ನೀವು ಯೋಚನೆ ಮಾಡಿ, ಎಲ್ಲರೂ ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ ಇದ್ರ ಬಗ್ಗೆ, ನಿಮ್ಮ ಡಿಸಿಷನ್ನೇ ನಿರ್ಮಾಪಕರ ಡಿಸಿಷನ್ನೇ ಫೈನಲ್ ಅಂತ ಹೇಳಿದರು.
ಈಗ ಹೇಳಿದಾಗ ಮಾರನೇ ದಿನ ಅಮಾವಾಸ್ಯೆ, ನಾವು ಕ್ರೀಮ್ ಚಿತ್ರ ಹೆಸರು ಟೈಟಲ್ ಚೇಂಜ್ ಮಾಡಬೇಕು ಅಂದಾಗಲೇ ಒಂದು ದೊಡ್ಡ ಅನಾಹುತ ಆಯಿತು. ನೀವು ನೋಡಿರ್ಬೋದು, ಆ Samyuktha Hegde ನಮ್ಮ ಹೀರೋಯಿನ್ನು ಕಾಲು ಲೆಗಮೆಂಟ್ ಟೇರಾಗಿ ಆ ಒಂದು ಎಂಟು ತಿಂಗಳು ಶೂಟಿಂಗ್ ನಾವು ನಿಲ್ಲಿಸಿದ್ವಿ. ಅದಾಗಿದ್ದು ಒಂದು ನಾವು ಆನಂತರ ನಾವೇನು ಮಾಡಿದ್ವಿ, ಬೇಡ ಈ ಕ್ರೀಮ್ ಅನ್ನೋ ಹೆಸರು ನಾವು ಚೇಂಜ್ ಮಾಡಬಾರ್ದು ಅನ್ನೋ ಒಂದು ಡಿಸೈಡ್ ಮಾಡ್ಕೊಂಡ್ವಿ. ಆ ಇನ್ಸಿಡೆಂಟ್ ಆಗಿದ್ದು ಸಹ ಅಮಾವಾಸ್ಯೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಈ ಕೆಲವು ಇವತ್ತು ಸಹ ಕೆಲವು ಘಟನೆಗಳು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ನಡೆಯುತ್ತೆ. ಇದು ನಮ್ಮ ನಂಬಿಕೆ ಕೂಡ ಹೌದು, ಮೂಢನಂಬಿಕೆನೂ ಹೌದು. ಆದರೆ ಈ ನಂಬಿಕೆ ಮೂಢನಂಬಿಕೆಗಳ ನಡುವೆ ನಡೆಯುವಂಥ ಕೆಲವು ಹತ್ಯೆಗಳ ಮೇಲೆ ಈ ಚಿತ್ರ ನಾವು ಮಾಡಿದ್ದೀವಿ.
ಸರ್, ಈಗ ನೀವು ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ಹೇಳೋದಾದ್ರೆ, ಈಗ ಕ್ರೀಮ್ ಸಿನಿಮಾ ಒಳ್ಳೊಳ್ಳೆ ಕಂಟೆಂಟ್ಗಳಿರುವ ಸಿನಿಮಾಗಳು ಬರ್ತಾ ಇದ್ದಾವೆ. ಕ್ರೀಮ್ ಸಿನಿಮಾನ ಜನ ಥಿಯೇಟರ್ಗೆ ಬಂದು ಯಾಕೆ ನೋಡಬೇಕು ಅಂತ ನಿಮ್ಮ ಕಡೆಯಿಂದ ಹೇಳೋದಾದ್ರೆ?
ಇವತ್ತು ನೀವೆಲ್ಲ ಅಂದ್ಕೊಂಡಿರ್ಬೋದು ಕನ್ನಡ ಚ ಚಲನಚಿತ್ರ ಟೆಕ್ನಿಕಲಿ ನಾವೆಲ್ಲೋ ಕಮ್ಮಿ ಇದ್ದೀವಿ ಅಂತ. ಸತ್ಯವಾಗಲೂ ಹೇಳ್ತೀನಿ, ಇವತ್ತು ಹಾಲಿವುಡ್ ಲೆವೆಲಲ್ಲಿದ್ದೀವಿ. ಯಾಕಪ್ಪ ಅಂದರೆ ಇವತ್ತಿರೋ ಯುವಜನತೆ, ಈ ಯುವಜನತೆ ಯಾವ ರೀತಿ ಇದೆ ಅಂದರೆ ಟೆಕ್ನಾಲಜಿಯಲ್ಲಿ ತುಂಬ ಮುಂದುವರೆದಿದ್ದಾರೆ. ಹಾಲಿವುಡ್ ಲೆವೆಲಲ್ಲಿ ಇವತ್ತು ಏನಿದೆ ಮ್ಯೂಸಿಕ್ ಆಗಲಿ, ನಮ್ಮ ಛಾಯಾಗ್ರಹಣದ ಬಗ್ಗೆ ಆಗಲಿ, ನೀವು ಇದು ಈ ಕ್ವಾಲಿಟಿ ನೋಡಿದಾಗ ಆ ಕ್ವಾಲಿಟಿ ಅಷ್ಟೂ ಕ್ವಾಲಿಟಿ ಈ ಒಂದು ಚಿತ್ರದಲ್ಲಿ, ಕ್ರೀಮ್ ಅನ್ನೋ ಚಿತ್ರದಲ್ಲಿ ಕಾಣಿಸುತ್ತೆ ನಿಮಗೆ. ಆ ಎಂಥ ನಾವು ಟೆಕ್ನಾಲಜಿ ಬಳಕೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನೀವು ಥಿಯೇಟ್ರಲ್ಲಿ ಬರಬೇಕು. ಯಾಕೆಂದರೆ ಈ ಮ್ಯೂಸಿಕ್ ಇದೆಯಲ್ವಾ, ನಾರ್ಮಲ್ ಮ್ಯೂಸಿಕಂತೂ ಅಲ್ವೇ ಅಲ್ಲ. ಈ ಮ್ಯೂಸಿಕ್ ನೋಡಿದಾಗ ನಿಮ್ಮ ರೋ ಮೈಯೆಲ್ಲ ರೋಮಾಂಚನಗೊಳ್ಳುತ್ತೆ. ಇದು ನೋಡಿ ಅನುಭವಿಸಿ ಆಮೇಲೆ ಹೇಳಿ ನೀವು ಯಾವುದೇ ಚಲನಚಿತ್ರ ಇವತ್ತು ಹಾಲಿವುಡ್ ಆಗಲಿ, ಈ ಬಾಲಿವುಡ್ ಆಗಲಿ, ಇನ್ನೊಂದಾಗಲಿ, ಇವೆಲ್ಲದಕ್ಕಿಂತ ಮೀರಿಸಿರೋ ಕಲಾ ನೈಪುಣ್ಯತೆ ನಮ್ಮಲ್ಲಿದೆ ಅನ್ನೋದು ನಿಮ್ಗೆ ಸಾಬೀತು ಮಾಡ್ತೀನಿ ನಾವು. ಇದನ್ನು ನಾನು ಚಾಲೆಂಜು ಮಾಡ್ತೀನಿ ಬೇಕಾದ್ರೆ.
ಸೂಪರ್ ಸರ್. ಇಡೀ ತಾರಾಗದ ಬಳಗದ ಬಗ್ಗೆ ಹೇಳೋದಾದ್ರೆ, ಇಡೀ ತಂಡದ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಕ್ರೀಮ್ ಸಿನಿಮಾದು?
ನಮ್ಮ ತಂಡನೇ ಅದ್ಭುತ. ಇವಾಗ ನಾನು ಎಷ್ಟೋ ಸತಿ ಹೇಳಿದ್ದೀನಿ, ಅಗ್ನಿ ಶ್ರೀಧರ್ ಅಂದರೆ ವಿಶ್ವವಿದ್ಯಾಲಯ ಅಂತ. ಯಾಕಪ್ಪ ಅಂದರೆ ಜ್ಞಾನ ಭಂಡಾರ ಅವರು. ಅವ್ರ ಜೊತೆ ನಾವು ಕೆಲಸ ಮಾಡೋದು ಒಂದು ಶಿಸ್ತಿನಲ್ಲಿ ಕೆಲಸ ಮಾಡಬೇಕಾಗತ್ತೆ. ಆ ಶಿಸ್ತು ಅಳವಡಿಸ್ಕೊಂಡಿರೋ ಒಂದು ಟೀಮ್ ಇದೆಯಲ್ವ, ಅದ್ಭುತವಾದ ಟೀಮು. ಅದರಲ್ಲೂ ಅವರ ತಮ್ಮನ ಮಗನಾದ ಅಗ್ನಿ ಇವರು ಅಭಿಷೇಕ್ ಬಸಂತ್ ಅವರು ಇದ್ದಾರಲ್ವ, ಇವರ ನಿರ್ದೇಶನ, ಇವರು ಪಳಗಿರೋದೆಲ್ಲಪ್ಪ ಅಂದರೆ ಅಗ್ನಿ ಶ್ರೀಧರ್ ಸರ್ ಅವರು. ಅವ್ರ ಹತ್ರ ಅವರಲ್ಲಿ ಏನೇನು ಶಿಸ್ತಿದೆಯೋ ಅಷ್ಟೂ ಶಿಸ್ತು ಮೈಗೂಡಿಸ್ಕೊಂಡಿರೋಂಥವ್ರು ನಿರ್ದೇಶಕ ನಮ್ಮ ಅಭಿಷೇಕ್ ಬಸಂತ್. ನಂತರ ಛಾಯಾಗ್ರಹಣಕ್ಕೆ ಬರ್ತೀರಿ. ಛಾಯಾಗ್ರಹಣಕ್ಕೆ ಬಂದಾಗ ಸುನೋಜ್ ವೇಲಾಯುಧನ್ ಅವರು ಎಷ್ಟು ಎಫರ್ಟ್ ಹಾಕಬೇಕು ಅಷ್ಟು ಎಫರ್ಟ್ ಹಾಕಿ ಅವ್ರು ಮಾಡಿರೋಂಥ ಒಂದು ಈ ನಿಮಗೆ ಕಾಣಿಸುತ್ತೆ ನಮ್ಮ ಮೂವಿಯ ಕೆಲವು ಅದ್ಭುತವಾದ ದೃಶ್ಯಗಳು. ನಂತರ ಈ ಶಬ್ದ ವಿಚಾರಕ್ಕೆ ಬಂದಾಗ, ಮ್ಯೂಸಿಕ್ ವಿಚಾರಕ್ಕೆ ಬಂದಾಗ ಅದ್ಭುತವಾಗಿ ರೋಹಿತ್ ಅಂತ ಹೇಳ್ಬಿಟ್ಟು ಹೊಸ ಹುಡುಗ, ನಿಜವಾಗಲೂ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ನೀವು ಎಲ್ಲೂ ನೋಡಿರ್ಲಿಕ್ಕೂ ಸಾಧ್ಯ ಇಲ್ಲ, ಕೇಳಿರ್ಲಿಕ್ಕೂ ಸಾಧ್ಯ ಇಲ್ಲ, ಅಂಥ ಅದ್ಭುತವಾದ ಸಂಗೀತನ ಕೊಟ್ಟಿರೋದು ಸಂಗೀತ ಮಾಂತ್ರಿಕ. ಇವತ್ತು ಈ ನಮ್ಮ ಚಿತ್ರದಲ್ಲಿ ಅಕ್ಷರ ಮಾಂತ್ರಿಕ, ಚಿತ್ರ ಮಾಂತ್ರಿಕ, ಸಂಗೀತ ಮಾಂತ್ರಿಕ, ದುಡ್ಡಿನ ಮಾಂತ್ರಿಕ, ಇಷ್ಟು ಜನ ಸೇರಿ ಮಾಡಿರೋ ಒಂದು ತಾಂತ್ರಿಕ ಸ್ಟೋರಿ ಅಂತ ಹೇಳ್ತೀನಿ.
ಎಸ್ ಸರ್, ಇಂಡಸ್ಟ್ರಿಗೆ ಸೃಜನ್ ಅವ್ರನ್ನ ಆಗಿರ್ಬೋದು, ರಾಧಿಕಾ ಅವ್ರನ್ನ ಆಗಿರ್ಬೋದು, ಆ, ಮೊದಲು ಪರಿಚಯಿಸಿದವರು ನೀವು ನೀಲಮೇಘ ಶ್ಯಾಮ ಸಿನಿಮಾದ ಮೂಲಕ. ಸೊ ರಾಧಿಕಾ ಕುಮಾರಸ್ವಾಮಿ ಅವರ ಡೇ ಒನ್ನಿಂದ ಜರ್ನಿ ನಿಮ್ಮ ಕಣ್ಣ ಮುಂದೆ ಇದೆ. ಸೊ ಅವ್ರ ಬಗ್ಗೆ ಈಗ ನೆನಪು ಮಾಡ್ಕೊಳ್ಳೋದಾದ್ರೆ ಏನು ಇಷ್ಟಪಡ್ತೀರಾ ಹೇಳೋದಕ್ಕೆ ಅಂತ? ಅಂದ್ರೆ ಅಭಿಮಾನಿಗಳು ಇದ್ದೇ ಇರುತ್ತೆ ಒಂದಷ್ಟು ಕುತೂಹಲದ ಪ್ರಶ್ನೆಗಳು.
ನಿಜವಾಗ್ಲೂ ಹೇಳಬೇಕು ಅಂದರೆ ಬೇಸರ ಆಗುತ್ತೆ ಮೇಡಮ್. ಏಕೆಂದರೆ ಚಲನಚಿತ್ರಕ್ಕೆ ರಂಗಕ್ಕೆ ನಾವು ಕರ್ಕೊಂಬಂದು ಪರಿಚಯ ಮಾಡಿರುವಂಥ ಒಬ್ಬ ವ್ಯಕ್ತಿನ ಎಂದಿಗೂ ಅವ್ರು ತಿಳ್ಕೊಳ್ಳೋದಿಲ್ಲ. ಇಂಥವ್ರನ್ನ ನಾನು ಈ ಸಮಯದಲ್ಲಿ ತಿಳ್ಕೊಳ್ಳೋ ಇದಿಲ್ಲ ನನಗೆ. ಏಕೆಂದರೆ ಇದು ಕೆಲವು ಇವತ್ತು ಒಂದು ಚಲನಚಿತ್ರ ಬರ್ತಾಯಿದೆ, ನಮ್ಮ ಶಿವರಾಜ ಅಣ್ಣ ಹಾಗೂ ಪ್ರಭುದೇವ ಅವ್ರದ್ದು. ಅದರಲ್ಲಿ ಯಾರ ಕುರಿತು ಅವರು ಆ ನೀವು ಮೊನ್ನೆ ಸಾಂಗ್ ಬಂದಿರ್ಬೋದು ನರಿಗಳ ಕುರಿತು, ಆ ಥರ ಒಂದು ನರಿ ಥರ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ನೀವು ನೋಡ್ಬೋದು ಅವ್ರ ಜೀವನದ ಘಟ್ಟನೇ ನೋಡ್ಕೊಂಬರ್ಬೋದು. ಅದರಿಂದ ಅವ್ರ ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ನಾನು ಅಷ್ಟೊಂದು ಇಷ್ಟನೂ ಬೀಳೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.